Hi everyone, welcome back to my YouTube channel. ಹೆಂಗದಿರಿಪ್ಪ ಎಲ್ಲಾರು? I hope you all are ಮಸ್ತ್. ಇವತ್ತು ಆಕ್ಚುಲಿ ನಾನು ಹೇಳ್ಕೊಡಕ್ ಬಂದಿದ್ದ PCOS, PCOD, weight loss journey ಇದ್ದವ್ರ ಹೆಂಗ್ ಡಯಟ್ ಪ್ಲಾನ್ ನ ಪ್ರಿಪೇರ್ ಮಾಡ್ಬೇಕಂತೇಳಿ. So it's my own experience ರೀ. ನಾನು ನನ್ನ ಎಕ್ಸ್ಪೀರಿಯನ್ಸ್ ನಿಮ್ಗೆ ಶೇರ್ ಮಾಡತ್ತೀನಿ. ನೀವು ಯೂಸ್ ಮಾಡ್ಬೋದು, ಯೂಸ್ ಮಾಡಕ್ಕೂ ಇರ್ಬೋದು. ನಾನು ಯೂಸ್ ಮಾಡ್ಲೇಬೇಕಂತ ಎಲ್ಲಿನೂ ಯಾವ ವಿಡಿಯೋದಾಗೂ ಹೇಳಿಲ್ಲ ರೀ. ಸೊ ಫಸ್ಟ್ ನಾವು ಬಂದ್ಬಿಡೋಣ್ರಿ intermediate fasting. So specially weight loss ಆಗಲಿ, PCOS, PCODನ fasting is the main point ರೀ. ಸೊ ಫಾಸ್ಟಿಂಗ್ ಯಾವ ತರ ಮಾಡಬೇಕು, ಯಾವ ಟೈಪ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ರೀ. ಸೊ ಫಸ್ಟ್ ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಅಂದ್ರೆ ಏನ, ಅದ್ರ ಬಗ್ಗೆ ತಿಳ್ಕೊಂಡ್ ಬಂದ್ಬಿಡೋಣ್ರಿ. ಸಾರಿ, ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಅಂದ್ರೆ ನಾವು ನೈಟ್ ಊಟ ಮಾಡೋದಕ್ಕೂ ಮಾರ್ನಿಂಗ್ ನಾವು ಎಷ್ಟು ಗ್ಯಾಪ್ ಕೊಟ್ಟು ನಾಷ್ಟ ಮಾಡ್ತೀವಲ್ಲ, ಸೊ ಅದು ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ರೀ. ನಮ್ ನೈಟ್ ಡಿನ್ನರ್ಗೂ ಬ್ರೇಕ್ಫಾಸ್ಟ್ಗೂ ಏನ್ ಮಿಡಲ್ ಏನಿರ್ತದಲ್ಲ, ಸೊ ಅದು ಇಂಟರ್ಮೀಡಿಯೇಟ್ ಫಾಸ್ಟಿಂಗ್. ನಾವ್ ಎಷ್ಟು ಅವರ್ಸ್ ಉಪವಾಸ ಇರ್ತೀವಿ ಅನ್ನೋದ್ರಿ. ಸೊ ಅದ ಇಂಟರ್ಮೀಡಿಯೇಟ್ ಫಾಸ್ಟಿಂಗ್. ಆಕ್ಚುಲಿ ನಾನ್ ನಂದ್ ಊಟ ಮಾಡೋ ಟೈಮಿಂಗ್ ಹೇಳ್ಬಿಡ್ತೀನಿ ರೀ, ಎಷ್ಟಿಂದ ಎಷ್ಟು ಗಂಟೆ ಒಳಗ ನಾ ಊಟ ಮುಗಿಸ್ಬಿಡ್ತೀನಿ ಅಂತ ಹೇಳಿ. ಸೊ ಮಾರ್ನಿಂಗ್ ನಾನು 10 ಗಂಟೆಯಿಂದ ಆಕ್ಚುಲಿ 8 9 ಗಂಟೆ, 9 ಗಂಟೆ ಮಟ ಹೆಚ್ಚು ಕಡಿಮೆ ರೀ. ಯಾಕಂದ್ರೆ ನಾ ವರ್ಕಿಂದ ಬರೋದ ಲೇಟ್ ಆಗ್ತೈತಿ. 9 ಗಂಟೆ ಮಟ ನಾನು ಊಟ ಮಾಡ್ತೀನಿ ರೀ. ಅಷ್ಟು ನನ್ನ ಈಟಿಂಗ್ ಟೈಮಿಂಗ್. ಎಷ್ಟು ಅದೇನು ಮಾಡ್ತೀನಿಲ್ಲ ಅದನ್ನ ಊಟ timing. Actually 10 o'clock to morning ನಾನು 11 o'clock ಮಟ ಫಾಸ್ಟಿಂಗ್ ಮಾಡ್ತೀನಿ ರೀ. ಫಸ್ಟ್ ಆಕ್ಚುಲಿ ನಾನು ಕಡಿಮೆ ಮಾಡ್ತಿದ್ದೆ, 1 hour 1 hour 1 hour extend ಮಾಡ್ಕೊಂಡು ಬಂದೀನಿ. ಸೊ ನಮ್ಮ ಬಾಡಿ ನಾವ್ ಹೆಂಗ್ ಉಪವಾಸ ಕೊಡ್ತೀವಲ್ಲ, ಹಂಗ ನಮ್ಮ ಬಾಡಿದಾಗಿರೋ ರೋಗ ನಿರೋಧಕ ಶಕ್ತಿ ಹೊರಗ್ ಬರ್ತೈತ್ರಿ. ಸೊ ನಮ್ಮ ಊಟ, ಆಕ್ಚುಲಿ ನಮ್ಮ ಬಾಡಿಗ ಊಟ ಇರಂಗಿಲ್ಲ. ನಾವ್ ಈಗೇನ್ ಫಾಸ್ಟಿಂಗ್ ಮಾಡ್ತಿರ್ತೀವಲ್ಲ, ಆ ಟೈಮ್ನಾಗ ಊಟ ಇರಂಗಿಲ್ಲ. ಸೊ ಆ ಟೈಮ್ನಾಗ ಊಟ ಹಸುವಾಗ್ತಿರ್ತದಲ್ಲ, ಸೊ ಆ ಟೈಮ್ನಾಗ ಏನ್ ಮಾಡ್ತೈತಿ ನಮ್ಮ ಬಾಡಿ, ಏನ್ ವೇಸ್ಟ್ ಇರ್ತೈತಲ್ಲ ಬಾಡಿದಾಗ, ಏನ್ ವೇಸ್ಟ್ ಇರ್ತಲ್ಲ ಅದನ್ನ ಯೂಸ್ ಮಾಡ್ಕೋತೈತಿ. ಸೊ ಅದನ್ನ ಯೂಸ್ ಮಾಡ್ಕೊಳಕ ಇಂಟರ್ಮೀಡಿಯೇಟ್ ಫಾಸ್ಟಿಂಗ್. ನಾವ್ ಹೆಂಗ್ ಫಾಸ್ಟಿಂಗ್ ಮಾಡ್ತಿಲ್ಲ ಆ ಟೈಮ್ದಾಗ, ಫಸ್ಟ್ ಏನು ಉಪವಾಸ ಇರ್ತೀವಲ್ಲ ಆ ಟೈಮ್ದಾಗ ನಮ್ ಬಾಡಿ ವೇಸ್ಟಸ್ ಏನಿರ್ತೈತಲ್ಲ, ಬಾಡಿದಾಗ ಎಕ್ಸ್ಟ್ರಾ ಕಾರ್ಬ್ ಏನಿರ್ತೈತಲ್ಲ ಫ್ಯಾಟ್, ಅದನ್ನ ಯೂಸ್ ಮಾಡ್ಕೋತೈತ್ರಿ. ಸೊ ಆಕ್ಚುಲಿ ಇದ ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಬಗ್ಗೆ ಹೇಳಿದೆ. ನಿಮ್ಗೆ ಯಾವ ತರ ಅನುಕೂಲ ಆಗ್ತೈತಿ, 13 ಅವರ್ಸ್ ಮಿನಿಮಮ್ ಫಾಸ್ಟಿಂಗ್ ಮಾಡ್ರಿ. ಉಪವಾಸ 13 ತಾಸು. ಆಕ್ಚುಲಿ ನಾನು 12 ತಾಸು ಮಾಡ್ತೀನಿ ರೀ. ಸೊ ನಿಮ್ಗೇನ್ ಫೋರ್ಸ್ ಇಲ್ಲ, ನೀವು 13 12 ಮಾಡ್ಬೋದು, ಏನ್ ಪ್ರಾಬ್ಲಮ್ ಇಲ್ಲ. ಏನಪ್ಪಾ ಅಂದ್ರೆ ಮಾರ್ನಿಂಗ್ ಫಸ್ಟ್ ನಾವ್ ಎದ್ದು ಬಿಡ್ತೀವ್ರಿ. ಎದ್ದು ಬಿಟ್ಟು ಇದ್ಕೊಂಡ್ಲೆ 1 hour exercise minimum 45 minutes ಅಂತೂ ಮಾಡ್ಲೇಬೇಕ್ರಿ. ವಾಕಿಂಗ್ ಆಗ್ಲಿ, ಯೋಗ ಆಗ್ಲಿ, ನಿಮ್ಗೆ ಯಾವ್ದು ಕಂಫರ್ಟಬಲ್ ಅದ ಜಿಮ್ ಆಗ್ಲಿ. ಸೊ ನನಗೆ ಜಿಮ್ ಅವೈಲೇಬಲ್ ಇಲ್ಲ, ಸೊ ನಾ ಯೋಗ ಮಾಡ್ತೀನಿ. ವಾಕಿಂಗ್ ಒಂದ್ ಜಸ್ಟ್ 20 to 15 minutes ಮಾಡ್ತೀನಿ. ಯೋಗ ಮಾಡ್ತೀನಿ ರೀ ಸ್ಪೆಷಲಿ. ಮತ್ತೆ ಕಂಪಲ್ಸರಿ ರೀ 45 ಮಿನಿಟ್ಸ್ ಅಂತೂ ನಿಮಗೆ ಮಾಡ್ಲೇಬೇಕ್ರಿ ಎಕ್ಸರ್ಸೈಸ್. ಆಗಿಲ್ಪ ಅಂದ್ರೆ ಈವ್ನಿಂಗ್ 1 ಅವರ್ ಮಾಡ್ಕೋರಿ.
ಅದಾದ್ಮೇಲೆ ನೀವು ಮಾರ್ನಿಂಗ್ ಏನ್ ಬ್ರೇಕ್ಫಾಸ್ಟ್ ಮಾಡ್ತಿರಲ್ಲ, ಲೋ ಕ್ಯಾಲರಿ ಡ್ರಿಂಕ್ಸ್ ಅಂದ್ರ ಬ್ರೇಕ್ಫಾಸ್ಟ್ ಕಿನ ಬಿಫೋರ್ ಇದು ಆಕ್ಚುಲಿ ಬ್ರೇಕ್ಫಾಸ್ಟ್ ಕಿನ ಬಿಫೋರ್ ನಾವ್ ಎಕ್ಸರ್ಸೈಸ್ ಮಾಡಿ ಬರ್ತೀವಲ್ಲ, ಲೋ ಕ್ಯಾಲರಿ ಡ್ರಿಂಕ್ಸ್ ಅಂದ್ರ ಲೈಕ್ ವಾಟರ್ನ್ಯಾಗ ಜೀರಾ ವಾಟರ್ ಆಗ್ಲಿ, ಮೇಥಿ ವಾಟರ್ ಆಗ್ಲಿ, ಮತ್ತ ನಿಮ್ಗ ಯಾವ ತರ ಬೇಕ ಅದಿದು ಅಂತಾರಲ್ಲ ರೀ, ಏನ ಕಟಿಕೆ ವಾಟರ್, ಕಟಿಕೆ ಅದಕ್ಕೇನೋ ಅಂತಾರಪ್ಪ, ನಂಗೆ ಗೊತ್ತಿಲ್ಲ. ಯಾಲಕ್ಕಿ ಲವಂಗ, ದಾಲ್ಚಿನ್ನಿ, ಸಾರಿ ದಾಲ್ಚಿನ್ನಿ ವಾಟರ್ ನನಗೆ ಗೊತ್ತಿಲ್ಲ. ದಾಲ್ಚಿನ್ನಿ ವಾಟರ್ ನೀವು ತಗೋಬೋದ್ರಿ, ಏನ್ ಪ್ರಾಬ್ಲಮ್ ಇಲ್ಲ. PCOS ಇದ್ದವ್ರಿಗೆ ಬಹಳ ಹೆಲ್ಪ್ ಆಗ್ತೈತ್ರಿ ದಾಲ್ಚಿನ್ನಿ ವಾಟರ್. ನಾನ್ ನೋಡಿದ್ದೆ ಒಂದೆರಡು ವಿಡಿಯೋದಾಗ. ಸೊ ಅದು ನೀವು ತಗೋಬಹುದು. ಇಲ್ಪ ಅಂದ್ರ ನಿಮ್ಗ ಫ್ರೂಟ್ಸ್ ಆಗ್ಲಿ, ವೆಜಿಟೇಬಲ್ಸ್ ಆಗ್ಲಿ, ಆ ತರದ್ ಏನಾದ್ರು ತಗೋಬಹುದು ಡ್ರಿಂಕ್ಸ್. ಅದ ಅಲ್ಲಿಲ್ಪ ಅಂದ್ರೆ ಬ್ಲ್ಯಾಕ್ ಕಾಫಿನೂ ತಗೋಬಹುದು. Black coffee is the best, ಟೀಕಿನ coffee best. ಟೀನ recommend ಮಾಡಂಗಿಲ್ಲ ರೀ, but low sugar. Sugar tea ಭಾಳ ಹಾಕೊಳಕ್ ಹೋಗ್ಬೇಡ್ರಿ, ಸ್ವಲ್ಪ ಹಾಕೋರಿ, ಸ್ವಲ್ಪ ಶುಗರ್ ಹಾಕೋರಿ. ಆಗು ಅಲ್ಲಿಲ್ಪ ಅಂದ್ರೆ ನಾರ್ಮಲ್ ಆಗಿ ಆಪಲ್ ವಿನೆಗರ್ ಸಿಗ್ತದ, ಸೊ ಅದನ್ನು ಕೂಡ ಯೂಸ್ ಮಾಡ್ಬೋದು ನೀವು. ಅದಾದ್ಮೇಲೆ ಮಾರ್ನಿಂಗ್ ಇದೆ ಎಕ್ಸರ್ಸೈಸ್ ಆದ್ಮೇಲೆ ಮಾರ್ನಿಂಗ್ ನಾಷ್ಟ ಟೈಮ್ನಾಗ ನೀವು ಆಲ್ಮಂಡ್ ಸೋಕ್ ಮಾಡ್ಕೊಂಡು ಇಟ್ಕೊಂಡು ಅದು ತಿನ್ಬೋದು. ಅದ್ರ ಜೊತೆ ಎಗ್ ಆಗ್ಲಿ, ಎಗ್ ಎಲ್ಲೋ ತೆಗೆದು ವೈಟ್ ತಿನ್ಬೇಕ್ರಿ. ಇಲ್ಲ ಸ್ಯಾಲಡ್ ಆಗ್ಲಿ, ಲೈಕ್ ಇಂದು ಏನಪ್ಪಾ ಅಂದ್ರ ಸ್ಯಾಲಡ್ ಅಂದ್ರ ಇದು ಏನಂತಾರಪ್ಪ ತಡ್ರಿ, ಬೇಯಿಸಿದ ಕಾಳ, ಕುದಿಸಿದ ಕಾಳ, ಇದೆಲ್ಲ ನಾರ್ಮಲ್ ಆಗಿ ತಿನ್ಬೋದ್ರಿ. ನಾಷ್ಟದಾಗ ಓಕೆ ಓಕೆ ಮಾಡ್ಬೋದು, ನೀವೇನ್ ಪ್ರಾಬ್ಲಮ್ ಇಲ್ಲ. ಸಲಾಡ್ನು ತಿನ್ಬೋದು. ಸಲಾಡ್ ಅಂದ್ರೆ ಬಾಳ ಏನಿಲ್ರಿ, 4 ತರಕಾರಿ ಹೆಚ್ಚಾಕಿ, 4 ಫ್ರೂಟ್ಸ್ ಹೆಚ್ಚಾಕಿ, ಬೇಯಿಸಿದ್ದ ಕಾಳುಗಳು ಹೆಚ್ಚಾಕೊಂಡ್ ತಿಂದ್ರೆ, ಉಪ್ಪು ಹಾಕೊಂಡ್ ಸ್ವಲ್ಪ ಏನಾದ್ರು ಕಾಳು ಮೆಣಸು ಪೌಡರ್ ಇರ್ತೈತಿ ಅದ್ ಹಾಕೊಂಡ್ ತಿಂದ್ರೆ ಅದ್ ಬೆಸ್ಟ್ ಸಲಾಡ್ ರೀ ನನ್ ಪ್ರಕಾರ. ನಾನಂತೂ ಹಂಗ ಮಾಡ್ತೀನಿ. ಇವಾಗ ಬ್ರೇಕ್ಫಾಸ್ಟ್ ಆಕ್ಚುಲಿ ನಂಗೆ ಸಲಾಡ್ ತಿಂದ್ರೆ ನಂಗೆ ಹೊಟ್ಟೆ ತುಂಬತೈತಿ. ಇಲ್ಲ ರೀ, ನಮ್ಗೆ ಸಲಾಡ್ ಎಲ್ಲ ಹೊಟ್ಟೆ ತುಂಬುದಿಲ್ಲ, ಜಲ್ದಿ ಹಶು ಆಗ್ತದ ಅಂದೋರ ನಿಮ್ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗ ನೀವು ಓಟ್ಸ್ ಸೋಕ್ ಮಾಡಿ ಇಟ್ಕೋಬೋದ್ರಿ. ನೈಟ್ ಊಟ ಕಡಿಮೆ ಮಾಡ್ಕೊಂಡಾಗ ನನ್ಗೆ ಮಾರ್ನಿಂಗ್ ಬಾಳ ಹಶು ಆಗಿರ್ತೈತಪ್ಪ, ನಂಗೆ ಸಿಕ್ಕಿದ್ದನ್ ತಿನ್ಬೇಕು ಅನ್ನೋದಾಗ್ತಿರ್ತೈತಿ. ಸೊ ಅದನ್ನೆಲ್ಲ ಕಂಟ್ರೋಲ್ ಮಾಡ್ಬೇಕಪ್ಪ ಅಂದ್ರೆ ನಾರ್ಮಲ್ ಆಗಿ ನೀವು ನೈಟ್ ಮಿಲ್ಕ್ದಾಗ ಓಟ್ಸ್, ಚಿಯಾ ಸೀಡ್ಸ್ ನೆನ್ಸಿಟ್ಕೋಬೋದ್ರಿ. ಮಾರ್ನಿಂಗ್ ಅದ ಫ್ರಿಜ್ನಾಗ ಇಟ್ಟಿರ್ತೀರಲ್ಲ, ಮಾರ್ನಿಂಗ್ ಅದ್ರನ್ನಾಗ ಯಾವ್ದಾದ್ರು ಫ್ರೂಟ್ಸ್ ಹಾಕೊಂಡ್ ನೀವು ತಿನ್ಬೋದು, ಏನ್ ಪ್ರಾಬ್ಲಮ್ ಇಲ್ಲ. ನಿಮ್ಗೆ ಏನಾದ್ರು ಬೇಕಂದ್ರೆ ಲೈಟ್ ಆಗಿ ಆರ್ಗ್ಯಾನಿಕ್, ಲಾಸ್ಟ್ ಟೈಮ್ ಹೇಳಿದ ಆರ್ಗ್ಯಾನಿಕ್ ಬೆಲ್ಲ ಹಾಕೊಂಡ್ ತಿನ್ಬೋದು, ಏನ್ ಪ್ರಾಬ್ಲಮ್ ಇಲ್ಲ. ಬೇಸನ್ ಚೀಲ ಅಂದ್ರ ಚೀಲ ಚೀಲ ಅಂದ್ರ ನಮ್ ಕಡೆ ಚೀಲ ಪಲ್ಲ ಅಲ್ಲ, ಇದು ದಾಲಿಪಟ್ಟಿ, ದಾಲಿಪಟ್ಟಿ ಉತ್ತರ ಕರ್ನಾಟಕ ಭಾಷೆನಾಗ ದಾಲಿಪಟ್ಟಿ, ಬೇಸನ್ ಚೀಲ ಅಂತೇನೋ ಹೇಳ್ತಾರ, ನಂಗೆ ಗೊತ್ತಿಲ್ಲ. ಅಂದ್ರ ಕಡ್ಲಿ ಹಿಟ್ಟಿನ ದಾಲಿಪಟ್ಟಿ, ಅದ್ರಾಗ ಸಾಕಷ್ಟು ವೆಜಿಟೇಬಲ್ಸ್ ಹಾಕಿ ಸಣ್ಣಗ ಫ್ರೈ, ಸಣ್ಣ ಹೆಚ್ಚಿ ಹಾಕ್ರಿ, ಇಲ್ಲ ಮಿಕ್ಸಿ ಮಾಡಿ ಹಾಕ್ರಿ, ಮಾಡಿ ಬೇಸನ್ದ ಕಡ್ಲಿ ಹಿಟ್ಟಿಂದ ಇದು ಮಾಡ್ಕೊಂಡ್ಬೋದ. ಇಲ್ಲಾಂದ್ರೆ ಮಲ್ಟಿಗ್ರೇನ್ ದೋಸಾ, ಏನಪ್ಪಾ ಅಂದ್ರೆ ಮಲ್ಟಿಗ್ರೇನ್ ದೋಸಾ ಅಂದ್ರೆ ನಾ ಯಾವ್ಯಾವ ಹಾಕ್ತೇನೆ, ಒಂದ್ 5 ತರ ನಾನ್ ಕಾಳು ಹಾಕಿ ದೋಸಾ ಅಕ್ಕಿ ನೆನೆ ಹಾಕ್ತೀನಿ. ನಾರ್ಮಲ್ ಅಕ್ಕಿ ಉದ್ದಿನ ಬೇಳೆ ಅಂತೂ ಹಾಕಿ ಹಾಕ್ತೀನಿ. ಅದ್ರ ಜೊತೆ ಎಕ್ಸ್ಟ್ರಾ ಮಲ್ಟಿಗ್ರೇನ್ ಅಂದ್ರೆ ಎಕ್ಸ್ಟ್ರಾನ ಕಾಳುಗಳು ಹಾಕಿ ನೆನೆ ಇಡ್ತೇನೆ ರೀ. ನೆಕ್ಸ್ಟ್ ವಿಡಿಯೋದಾಗ ನಾನು ಯಾವ ತರ ದೋಸಾ ಮಾಡ್ತೀನಿ ಅನ್ನೋದು ಹೇಳ್ಕೊಡ್ತೀನಿ ಕಂಪಲ್ಸರಿ. ಇಲ್ಲಾಂದ್ರೆ ಉಪ್ಮಾ, ಉಪ್ಮಾ ಅಂದ್ರ ಉಪ್ಪಿಟ್ರಿ.
ಉಪ್ಪಿಟ್ಟು ಯಾರಿಗೆಲ್ಲ ಇಷ್ಟ ಇಲ್ರಿ? ಯಾರಿಗೂ ಇಷ್ಟ ಇಲ್ಲ. ಕಂಪಲ್ಸರಿ ನನಗಂತೂ ಭಾಳ ಇಷ್ಟ ಆಕೈತ್ರಿ. ನಾ ವೆಜಿಟೇಬಲ್ ಉಪ್ಪಿಟ್ಟು ಮಾಡ್ಕೊಂಡ್ ತಿಂತೀನಿ. ಎಸ್ಪೆಷಲಿ ತುಪ್ಪ ಹಾಕೊಂಡು ವೆಜಿಟೇಬಲ್ ಉಪ್ಪಿಟ್ಟು ಮಾಡ್ಕೊಂಡ್ರೆ ಎಂತ ಉಪ್ಪಿಟ್ಟು ಹೇಟ್ ಮಾಡೋನ್ರು ಉಪ್ಪಿಟ್ಟು ತಿನ್ಬೇಕ್ರಿ. ಆಲ್ಮೋಸ್ಟ್ ಅಲ್ಲಿ ಉಪ್ಪಿಟ್ಟು ಹೇಟ್ ಮಾಡ್ತಾರ, ನಾ ಮಾತ್ರ ಉಪ್ಪಿಟ್ಟು ಲವ್ ಮಾಡ್ತೀನಿ, ಉಪ್ಪಿಟ್ಟು ಹೇಟ್ ಮಾಡಂಗಿಲ್ಲ. ಇದಂತೂ ಬ್ರೇಕ್ಫಾಸ್ಟ್ ಏನಂತ ನಾ ಹೇಳಿದೆ, ಸಣ್ಣದಾಗಿ ಸಿಂಪಲ್ ಆಗಿ ತಿಳ್ಕೊಂಡ್ಬಿಡ್ರಿ. ದಾಲಿಪಟ್ಟಿ, ಮಲ್ಟಿಗ್ರೇನ್ ದೋಸಾ, ಉಪ್ಪಿಟ್ಟು, ಉಪ್ಪಿಟ್ಟಂತೂ ಬೇಡ ಅಂದ್ರೆ ಓಟ್ಸ್, ಇವೆಲ್ಲ ತಿನ್ಬೋದು, ಏನ್ ಪ್ರಾಬ್ಲಮ್ ಇಲ್ಲ. ಜಾಸ್ತಿ ರೈಸ್ ಇದು ತಿನ್ನೋದು, ಅದ್ರ ಬದಲಿ ಮಲ್ಟಿಗ್ರೇನ್ ತಿನ್ರಿ, ಇಲ್ಲ ಸ್ಯಾಲಡ್ ಯೂಸ್ ಮಾಡ್ರಿ ನಿಮ್ಗೆ ಹೊಟ್ಟೆ ತುಂಬಲಿಲ್ಪ ಅಂದ್ರೆ. ಓಕೆ, ಅದಾಯ್ತಾ. ಲಂಚ್ ನಾವ್ ಯಾವ ಟೈಮ್ನಾಗ 1ರಿಂದ 2 ನಾರ್ಮಲ್ ಟೈಮ್, 1ರಿಂದ 3 ನಾರ್ಮಲ್ ಟೈಮ್, ಮ್ಯಾಕ್ಸಿಮಮ್ ಬಿಡ್ಬೇಡ್ರಿ. ಯಾಕಂದ್ರೆ ನಿಮ್ಗೆ ಮಾರ್ನಿಂಗ್ ನಿಮ್ಗೆ ಈವ್ನಿಂಗ್ ನಿಮ್ಗೆ ಬೇಗ ಫಾಸ್ಟಿಂಗ್ ಇದು ಆಗಂಗಿಲ್ಲ. ಸೊ ಅದ್ರ ಸಂಬಂಧ ಜಲ್ದಿನ ಊಟ ಮಾಡ್ರಿ. ಸೊ ಊಟದ ಜೊತೆ ನಾರ್ಮಲ್ ಆಗಿ ಸ್ಯಾಲಡ್ ಒಂದ್ ಇಟ್ಕೊಳ್ಳಿ. ನೀವು ಕಂಪಲ್ಸರಿ ಉಟ್ಕೊಂಡ್ಬಿಡ್ರಿ. ನಾ 3 ಹೊತ್ತು ಸ್ಯಾಲಡ್ ತಿಂತೇನೆ, ಬಟ್ ಅಷ್ಟಿಷ್ಟಲ್ಲ, ಸೊ ಸ್ವಲ್ಪ ತಿಂತಾರೆ. ನಾ 3 ಹೊತ್ತು ಸ್ಯಾಲಡ್ ತಿಂದ ಜೀವನ ಮಾಡ್ತೀನಿ, ನೋ, ಇದಾಗುದಿಲ್ಲ. ಸೊ ಸ್ವಲ್ಪ ಸ್ಯಾಲಡ್ ಅಂದ್ರೆ ಕುಕುಂಬರ್ ಸ್ಯಾಲಡ್ ಅಂದ್ರೆ ಏನಿಲ್ರಿ, ಕುಕುಂಬರ್, ಆನಿಯನ್, ಟಮಾಟ, ಸ್ವಲ್ಪ ಒಂದ್ ಎರಡು ಹಾಳು ಮುಳ್ಳು ತಪ್ಲ ಇರ್ತಾವಲ್ಲ, ಹಾಳು ಮುಳ್ಳು ತಪ್ಲ ಅಲ್ಲ ಸಾರಿ, ಉತ್ತರ ಕರ್ನಾಟಕ ಬಿಡೋದಿಲ್ರಿ ಮೆಂಟಾಲಿಟಿ ಇದು. ಮೇಥಿ, ತೊಳ್ದಿದ್ ಮೇಥಿ ಆಗ್ಲಿ ಏನಾದ್ರು ಹೆಚ್ಚಿ ತಪ್ಲ ಹಾಕೊಂಡು ನಾರ್ಮಲ್ ಆಗಿ ಇಟ್ಕೊಳ್ಳೋದ. Brown rice, red rice, white rice, normal ಆಗಿ ಯಾವ ರೈಸ್ ಆದ್ರೂ ತಿನ್ಬೋದು, ಬಟ್ ಲಿಮಿಟೆಡ್ ತಿನ್ಬೇಕು. ನಾರ್ಮಲ್ ಆಗಿ ದಾಲ್ ಫ್ರೈ, ಚಿಕನ್ ನಾನ್ ವೆಜ್ ಇದ್ದವ್ರು ಚಿಕನ್ ಕರಿ, ನಾರ್ಮಲ್ ಆಗಿ ಮಸಾಲ ಕಡಿಮೆ, ಖಾರ ಕಡಿಮೆ, ಉಪ್ಪು ಕಡಿಮೆ, ಎಲ್ಲಾನು ನಾರ್ಮಲ್ ಆಗಿ ಮಾಡೋದ್ರಿ. ಇಲ್ಲ ಮೊಸರು ಯೂಸ್ ಮಾಡ್ಬೋದು, ವೆಜಿಟೇಬಲ್ಸ್ ಯೂಸ್ ಮಾಡೋದು. ಬ್ರೋಕ್ಲಿ ಅಂತ ಬರ್ತೈತ್ರಿ, ಲೈಕ್ ಫ್ಲವರ್ ಗತ್ಲಿನ, ಬಟ್ ವೈಟ್ ಫ್ಲವರ್ ಬರ್ತೈತಿ, ಇದು ಮಾತ್ರ ಗ್ರೀನ್ ಬರ್ತೈತಿ, ಅದು ಮಾತ್ರ ಬೆಸ್ಟ್ ರೀ, ಹೆಲ್ತ್ ಯೂಸ್ ಮಾಡ್ಬೋದು, ಏನ್ ಪ್ರಾಬ್ಲಮ್ ಇಲ್ಲ. ಕ್ಯಾರೆಟ್ ಯೂಸ್ ಮಾಡ್ಬೋದು, ಬೀನ್ಸ್ ಯೂಸ್ ಮಾಡ್ಬೋದು. ಊಟದ್ರಿ ಇದು ನಾರ್ಮಲ್ ಆಗಿ ದಾಲ್, ರೈಸ್, ಸ್ಯಾಲಡ್, ಬ್ರೋಕ್ಲಿ ಫ್ರೈ, ಇದು ವೆಜಿಟೇಬಲ್ ಫ್ರೈ, ಇದನ್ನ ಯೂಸ್ ಮಾಡ್ಬೋದು. ಮತ್ತೆ ನಿಮ್ಗೆ ನಾನು ಊಟ ಮಾಡ್ರೆ ಜಲ್ದಿ ಹಶು ಆಗ್ತೈತೆ ಅನ್ನೋ 4 ಗಂಟೆಗೆ ರೀ, ಸ್ಪೆಷಲಿ ನೀವು 5 ಗಂಟೆ, 4ರಿಂದ 5 ಗಂಟೆ ಸ್ನ್ಯಾಕ್ಸ್ನಾಗ ನೀವು ಆಪಲ್ ತಗೋಬೋದು, ಆರೆಂಜ್ ತಗೋಬೋದು, ಕಿವಿ ತಗೋಬೋದು, ಜ್ಯೂಸಸ್ ಅಲ್ಲಿ ತಿನ್ಬೋದು ನಾರ್ಮಲ್ ಆಗಿ. Milk, tea, but tea avoid ಮಾಡ್ರಿ, ಶುಗರ್ ಇದ್ದಿದ್ದು ಅವಾಯ್ಡ್ ಮಾಡ್ರಿ. ಬ್ಲ್ಯಾಕ್ ಕಾಫಿ ಕುಡೀರಿ, ಬೆಸ್ಟ್ ಇದು. Black coffee is must, ಮಸ್ತ್ ಇರ್ತದೆ, ಟೇಸ್ಟ್ ಫುಲ್ ಹೆಲ್ತ್. ಇಲ್ಲ ಕಷಾಯ ಕುಡೀರಿ, ಕಷಾಯ ಆಗ್ಲಿಲ್ಪ ಅಂದ್ರ ಲೆಮನ್ ಟೀ ಕುಡೀರಿ, ಏನು ಪ್ರಾಬ್ಲಮ್ ಇಲ್ಲ, digestion best lemon tea actually. ಇಲ್ಲ ಸ್ಮೂತಿ ಮಾಡ್ಕೊಂಡ್ ತಿನ್ಬೋದು, ಲೈಕ್ ಮಿಲ್ಕ್ ಹಾಕಿ ಸ್ಮೂತಿ ಮಾಡ್ಕೊಂಡ್ ತಿನ್ಬೋದು, ಅದು ಏನು ಪ್ರಾಬ್ಲಮ್ ಇಲ್ಲ. ಗ್ರೀನ್ ಟೀನು ಕುಡಿಬೋದು, ಸ್ಟ್ರಾಬೆರಿ ಬೆರೀಸ್ ತಿನ್ಬೋದು, ಸೊ ಅದನ್ನು ತಿಂದ್ರೆ ಏನ್ ಪ್ರಾಬ್ಲಮ್ ಇಲ್ಲ. ಸ್ನ್ಯಾಕ್ಸ್ ಈಗ ಅದ್ರ ಬದಲು ಚಿಪ್ಸ್ ಆಗ್ಲಿ, ಅದನ್ನ ಕರ್ದಿದ್ದ ಐಟಮ್ ಬಜ್ಜಿ ಆಗ್ಲಿ, ಅದನ್ ತಿಂದೆ ಇದನ್ ತಿಂದೆ ಅನ್ನೋಕಿನ ಇದನ್ ತಿನ್ಬೋದು, ಫ್ರೂಟ್ಸ್ ತಿನ್ಬೋದು, ಸ್ಮೂತಿ ತಿನ್ಬೋದು, ಟೀ ಕುಡಿಬೋದು, ಬೆರೀಸ್ ಕುಡಿಬೋದು. ನಿಮಗೆ ಗೊತ್ತ್ರಿ ಕಾಫಿ ಕುಡಿದ್ರೆ ಸ್ಟ್ರೆಂತ್ ಬರ್ತದೆ. Black coffee low sugar best. ಅದು ಟೀ ಕುಡಿದ್ರೆ ಬರಲ್ಲ, ಟೀ ಕುಡಿದ್ರೆ ಬರೀ ಸುಸ್ತು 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 ಆಗ್ತೈತೆ. ಟ್ರೈ ಮಾಡ್ರಿ ನೀವು ಒಂದ್ಸಲ, ನಂದು ಓನ್ ಎಕ್ಸ್ಪೀರಿಯನ್ಸ್. ನಾ ಟೀ ಬಿಟ್ಟು 1 ಮಂತ್ ಆಗಿದೆ. <laughs> ಕುಡಿಯಂಗಿಲ್ಲ ಅಂತಲ್ಲ, ಕಂಪಲ್ಸರಿ ಅಂತಿಲ್ಲ, ಯಾವಾಗಾದ್ರೂ ಒಮ್ಮೆ ಮ್ಯಾಂಡೇಟರಿ ಇದ್ದಾಗ ಸ್ವಲ್ಪ ಸ್ವಲ್ಪ ತಗೊಂತೀನಿ, ಭಾಳ ತಗೊಳಲ್ಲ, ಇಷ್ಟೇ ಇಷ್ಟೇ ಸ್ವಲ್ಪ ಕುಡಿತೇನೆ.
ಬಟ್ ಬಿಟ್ಟಿರಕ್ಕಾಗಂಗಿಲ್ಲ. ಬಟ್ ನಮ್ ಹೆಲ್ತ್ ಬೇಕಂದ್ರೆ ಬಿಟ್ಟಿರ್ಲಿಕ್ಕೆ ಆಪ್ಷನ್ ಇಲ್ಲ. 7 ಓ ಕ್ಲಾಕ್ ಇಂದ 8 ಓ ಕ್ಲಾಕ್, 9 ಓ ಕ್ಲಾಕ್ ಒಳಗೆ ನೀವು ಬ್ರೇಕ್ಫಾಸ್ಟ್ ಇದು ಡಿನ್ನರ್ ಮಾಡ್ಕೊಂಡ್ಬಿಡ್ರಿ. ಆಲ್ಮೋಸ್ಟ್ ಆಲ್ ನೈಟ್ ಬೇಗ ಡಿನ್ನರ್ ಮಾಡ್ಕೊರಿ. ಅದ್ ನೀವು ಡಿನ್ನರ್ನಾಗ ಏನಾದ್ರು ತಗೋಬೋದು. ನಾರ್ಮಲ್ ಆಗಿ ಮಲ್ಟಿಗ್ರೇನ್ ರೋಟಿ ಅಂದ್ರ ಇದು ರಾಗಿ ರೋಟಿ, ಜೋಳದ ರೊಟ್ಟಿ, ನಾರ್ಮಲ್ ಅಕ್ಕಿ ರೊಟ್ಟಿ ಇವೆಲ್ಲ ತಗೋಬೋದ್ರಿ, ಏನ್ ಪ್ರಾಬ್ಲಮ್ ಇಲ್ಲ. ಇದು ನಾರ್ಮಲ್ ವೆಜ್ ನಾನ್ ವೆಜ್ ಇದ್ದವ್ರು ಫಿಶ್ ಫ್ರೈನು ತಗೋಬೋದ್ರಿ. ಇಲ್ಲಿ ಫಿಶ್ ಫ್ರೈ ಅಂದ್ರ ಎಣ್ಣೆ ಕರ್ದು ತಗೋಬ್ಯಾಡ್ರಿ, ಫ್ರೈ ಮಾಡ್ರಿ. ಲೋ ಆಯಿಲ್ ಹಾಕಿ ಫ್ರೈ ಮಾಡ್ಕೊಂಡ್ ತಗೋಬೋದ್ರಿ, ಏನ್ ಪ್ರಾಬ್ಲಮ್ ಇಲ್ಲ. ಎಗ್ ತಗೋಬೋದ್ರಿ, ವೈಟ್ ಅಷ್ಟೇ ತಗೋಬೋದು, ಎಲ್ಲೋ ತಗೊಳಂಗಿಲ್ಲ. ಸೊ ಬ್ರೋಕ್ಲಿ ತಗೋಬೋದು, ಕ್ಯಾಪ್ಸಿಕಮ್ ತಗೋಬೋದು, white rice, brown rice normal ಎಲ್ಲ ತಗೋಬೋದು. ಸೋಯಾ ತಗೋರಿ, ಸೋಯಾ ಆಡ್ ಮಾಡ್ಕೊರಿ ಡಯಟ್ನಾಗ, ಬಾರಿ ಬೆಸ್ಟ್ ಸೋಯಾ. ವೆಜಿಟೇಬಲ್ಸ್ ರೈಸ್ ಮಾಡ್ಕೋರಿ, ಅದ್ರ ಬದ್ಲಿ ನಾ ರೈಸ್ ದಾಲ್ ತಿಂದ್ ಬ್ಯಾಸರ ಆಗೈತಪ್ಪ ಅಂದ್ರೆ ವೆಜಿಟೇಬಲ್ಸ್ ರೈಸ್ ಮಾಡ್ಕೋರಿ, ಪಲಾವ್ ಗತ್ಲೆ ಮಾಡ್ಕೋರಿ, ಬಾರಿ ಬೆಸ್ಟ್. ಮತ್ ಇದಿಷ್ಟೆಲ್ಲ ಆಯ್ತ್ರಿ. ಏನ ಇಷ್ಟೆಲ್ಲ ನಾ ಡಯಟ್ ಪ್ಲಾನ್ ಹೇಳಿ, ಬ್ರೇಕ್ಫಾಸ್ಟ್ ಹೇಳಿದೆ, ಲಂಚ್ ಹೇಳಿದೆ, ಡಿನ್ನರ್ ಹೇಳಿದೆ. ಸೊ ಸ್ಪೆಷಲಿ ಇಷ್ಟ್ರ ಒಳಗಡೆ ಇನ್ನೊಂದ್ ಮ್ಯಾಟರ್ ಅದ, ಏನಪ್ಪಾ ಅಂದ್ರೆ ನಿದ್ದೆ ರೀ. ಏನ ಮಾಡ್ರಿ ನಮಗೆ 8ರಿಂದ 10 ತಾಸು ನಿದ್ದೆ ಬರ್ತದ ಅನ್ನೋರಿಗೆ ಹೇಳಾಕತ್ತೀನಿ. ನಿದ್ದೆ ಜಾಸ್ತಿ ಮಾಡಿದ್ರು ಡೇಂಜರ, ಕಡಿಮೆ ಮಾಡಿದ್ರು ಡೇಂಜರ್. ಜಾಸ್ತಿ ಮಾಡಿದ್ರೆ ಇಡೀ ದಿನ ಬರೀ ಹಿಂಗ ಹಿಂಗ ತುಕ್ಯಾಡ್ಸೋದಾಗ್ತದೆ. ಕಮ್ಮಿ ಮಾಡಿದ್ರೆ ಅನ್ಕೋರಿ ಬಾಡಿ ಮಸ್ತ್ ಇರ್ತದ. ಬಟ್ ಬಾಳ ಕಮ್ಮಿ ಮಾಡಿದ್ರೆ ಅಂದ್ರ ನರ್ವಸ್ ಆಗ್ತದೆ, ಬರೇ ಸುಸ್ತು, ಬರೇ ಸುಸ್ತು, ಬರೇ ಸುಸ್ತು. ಸೊ ಲಿಮಿಟೆಡ್ ಮಾಡ್ಕೋರಿ, ಯಾವುದೇ ಇರ್ಲಿ. ಜಾಸ್ತಿ ಆದ್ರೆ ಅಮೃತನೂ ವಿಷ ಆಗ್ತೈತ್ರಿ, ಕೇಳಿರಲ್ಲ, ಅಮೃತನೂ ವಿಷ ಆಕೈತಿ. ಎಲ್ಲಾನು ಲಿಮಿಟ್ನಾಗ ಮಾಡ್ಕೋರಿ. ಜಾಸ್ತಿ ಹೊಟ್ಟೆ ಹಸ್ತೈತನಕ್ ಜಾಸ್ತಿ ತಿನ್ನಕ್ ಹೋಗ್ಬೇಡ್ರಿ. ನಿಮಗೆ ಇನ್ನೊಂದ್ ದಿನ ನಿಮ್ಗ ಹಶು ಕಡಿಮೆ ಆಗ್ಬೇಕಪ್ಪ ಅಂದ್ರ ಲೆಮನ್ ಯೂಸ್ ಮಾಡ್ರಿ, ಲೆಮನ್ ಡ್ರಿಂಕ್ ಯೂಸ್ ಮಾಡ್ರಿ. ಮಾರ್ನಿಂಗ್ ಮಾರ್ನಿಂಗ್ ನೀವೇನ್ ಕುಡಿತಿರಲ್ಲ, ಲೆಮನ್ ಯೂಸ್ ಮಾಡ್ರಿ ಅಂದ್ರೆ ಹಶು ಆಗೋದ್ ಕಡಿಮೆ ಆಗ್ತದೆ. ಇಲ್ಲ apple cider vinegar use ಮಾಡ್ರಿ, ಏನು ಪ್ರಾಬ್ಲಮ್ ಇಲ್ಲ. ಅದು ಕೂಡ ಹಶುವನ್ನ ಕಂಟ್ರೋಲ್ ಮಾಡ್ತದೆ. ಹಶು ಆಗ್ಯದ ಬರ ಬರ ಹೋಗೊಂದು 2-3 ಬೋಂಡಾ ಬಜ್ಜಿ ತಿಂದ್ ಬಂದೆ, ನೀವು ಇಡೀ ದಿನ ಡಯಟ್ ಮಾಡಿದ್ ಫುಲ್ ಝೀರೋ. ಸೊ ಅದಕ್ಕೆ ಹೇಳಾಕತ್ತೀನಿ, ಅಂತವೆಲ್ಲ ಅವಾಯ್ಡ್ ಮಾಡ್ರಿ, ಕ್ರೇವಿಂಗ್ಸ್ ಕಡಿಮೆ ಆಗ್ತೈತಿ. ಸೊ ಎದಕ್ ಲೆಮನ್ ಯೂಸ್ ಮಾಡ್ರಿಪ್ಪ ಅನ್ನಕತ್ರ ಕ್ರೇವಿಂಗ್ಸ್ ಕಡಿಮೆ ಆಗ್ತೈತಿ. ಆಪಲ್ ವಿನೆಗರ್ ನಾನಂತೂ ಏನ್ ಮಾಡ್ತೀನಿಪ್ಪ, ಆಪಲ್ ಸಿಡರ್ ವಿನೆಗರ್ನ ಏನ್ ಮಾಡ್ತೀನಿ, ನೈಟ್ ಒಂದ್ 10 ml ನಾನು ಒಂದು ವಾಟರ್ದಾಗ ಹಾಕಿರ್ತೀನಿ ರೀ. ಚಿಯಾ ಸೀಡ್ಸ್ ಹಾಕಿರ್ತೀನಿ, aloe vera gel, aloe vera juice ಹಾಕಿರ್ತೀನಿ. ಒಂದ್ ಟೇಬಲ್ ಸ್ಪೂನ್ 2 ಗ್ಲಾಸ್ ವಾರ್ಮ್ ವಾಟರ್ನಾಗ ಯೂಸ್ ಮಾಡ್ತೀನಿ ರೀ ನಾನು. ನೈಟ್ ಹಾಕಿಟ್ಟೆ ಅಂದ್ರೆ ಮಾರ್ನಿಂಗ್ ಎದ್ದು ಕೂಡಲೇನ ಕುಡಿತೀನಿ, ಇಲ್ಪ ಅಂದ್ರೆ ನೈಟ ಕುಡ್ದು ಮಲ್ಕೊಂಡಿರ್ತೀನಿ ನಾನು. ನಿಮ್ಗೆ ಯಾವ್ದು ಕಂಫರ್ಟಬಲ್ ಅದ್ ಮಾಡ್ರಿ. ನಾನು ಹೆಂಗ್ ಮಾಡ್ತೀನಿ, 15 ಡೇಸ್ ನೈಟ್ ಕುಡಿತೀನಿ, 15 ಡೇಸ್ ಡೇ ಕುಡಿತೀನಿ. ಸೊ ನನ್ನ ರೂಟೀನ್ ಈ ತರ ಐತಿ. ನಿಮ್ ಬಾಡಿಗೆ ಯಾವ ತರ ರೂಟೀನ್ ಸೆಟ್ ಆಗ್ತೈತಿ ಫಸ್ಟ್ ಅದನ್ನ ತಿಳ್ಕೊರಿ. ನಿಮ್ ಬಾಡಿಗೆ ಯಾವ್ದು ಅವಾಯ್ಡ್ ಆಗ್ತೈತಿ ಅದನ್ನ ತಿಳ್ಕೊರಿ. ಆಲ್ಮೋಸ್ಟ್ ಆಲ್ ಸ್ವೀಟ್ ಕಡಿಮೆ ಮಾಡ್ರಿ. Sweet is most danger weight ಲಾಸಿಗೆ. ನಾ ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, waste sweet danger, danger, danger. So sweet cravings ಆಗ್ಲಿ, ಊಟದ ಕ್ರೇವಿಂಗ್ಸ್ ಅಲ್ಲಿ ಕಡಿಮೆ ಆಗ್ಬೇಕಂದ್ರ ಹಿಂಗ ಲೆಮನ್ ಯೂಸ್ ಮಾಡ್ರಿ ಅಷ್ಟಂತ ಹೇಳ್ತೀನಿ. ಸೊ ಇಷ್ಟೆಲ್ಲ ನಾನು ಹೇಳಿದೆ, ಇಷ್ಟೆಲ್ಲದ್ರ ನೀವು ಮಾಡ್ಲೇಬೇಕಂತನೂ ಎಲ್ಲಿ ಹೇಳಿಲ್ಲ. ಸೊ ನಿಮ್ಗೆ ಯಾವ್ದು ಅನುಕೂಲ ಆಕೈತೆ ಅದನ್ನ ಮಾಡ್ರಿ. But health is wealth. Health ನೋಡ್ಕೋರಿ, health ಬಗ್ಗೆ ಕಾಳಜಿ ಕೊಡ್ರಿ. 200 ರೂಪಾಯಿ ಕೊಟ್ಟು ನಾವು ಪಿಜ್ಜಾ ತಿನ್ನೋದ್ರ ಬದ್ಲಿ 100 ರೂಪಾಯಿ ಕೊಟ್ಟು ವೆಜಿಟೇಬಲ್ಸ್ ತಿನ್ನೋದು, 80 ರೂಪಾಯಿ ಕೊಟ್ಟು ಸ್ಮೂತಿ ಕುಡಿಬೋದು, ಜ್ಯೂಸ್ ಕುಡಿಬೋದು.
120 ರೂಪಾಯಿ ಕೊಟ್ಟು ಬರ್ಗರ್ ತಿನ್ನೋದ್ರ ಬದ್ಲಿ ವೆಜಿಟೇಬಲ್ಸ್ ತೊಗೊಂಬರ್ರಿ, ಫ್ರೂಟ್ಸ್ ತೊಗೊಂಬರ್ರಿ, ಅದನ್ನ ತಿನ್ರಿ. ನೀವು ಹೊರಗಡೆ ಹೋಗಿರ್ತೀರಿ, ನಾವು ಹೊರಗಡೆ ಹೋದ್ರ ಆಪ್ಷನ್ ಇಲ್ಲ ರೀ. ಬಟ್ ಅಂತ ಟೈಮ್ನಾಗ almost all deep fried avoid ಮಾಡ್ರಿ, ಜ್ಯೂಸಸ್, ಸ್ಮೂತೀಸ್ ಆ್ಯಡ್ ಮಾಡ್ಕೊರಿ. ಸೊ ವೆಜಿಟೇಬಲ್ಸ್ ಜಾಸ್ತಿ ತಿನ್ರಿ. ನಾನ್ ವೆಜ್ ಇದ್ದವ್ರು ನಾನ್ ವೆಜ್ ನಾರ್ಮಲ್ ಆಗಿ ತಿನ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಫಿಶ್ ಜಾಸ್ತಿ ಯೂಸ್ ಮಾಡ್ರಿ, ಅದೇನು ಪ್ರಾಬ್ಲಮ್ ಇಲ್ಲ. ಬಟ್ ನಿಮ್ಮ ಹೆಲ್ತ್ ನಿಮ್ಮ ಕೈಯಾಗಿದೆ. ನಾ ಯಾವತ್ತೂ ಯಾರಿಗೂ ಇವಾಗ್ಲೂ ಹೇಳಾಕತ್ತೀನಿ, ಯಾರಿಗೂ ಮಾಡಂತ ಹೇಳಾಕತ್ತಿಲ್ಲ. Just it's my own experience ನಾ ಹೇಳಾಕತ್ತೀನಿ. ನೀವು ಟ್ರೈ ಮಾಡ್ರಿ ಅಷ್ಟೇ. ನಾ ಮಾಡ್ಲೇಬೇಕಂತ ಹೇಳಿಲ್ಲ, ನೀವು ಟ್ರೈ ಮಾಡಿ ಅಷ್ಟೇ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕ್ ಹೋಗ್ಬೇಡ್ರಿ. Take care, bye bye.